Bigg Boss season 10ರಲ್ಲಿ ಪ್ರತಿಯೊಂದು ಇಮೋಷನ್ ಅನ್ನ ಕೂಡ ಫೇಸ್ ಮಾಡಿದ್ರು, ಸಖತ್ತಾಗಿ ಮನೆಯೊಳಗಡೆ ಆಟ ಆಡಿದ್ರು. ಯಾರೇ ಎಷ್ಟು ನೀವು ಅವ್ರನ್ನ ಕುಗ್ಗಿಸೋಕೆ ಪ್ರಯತ್ನ ಪಟ್ಟರು ಕೂಡ ಪ್ರತಿಯೊಂದು ವಿಷಯಗಳಲ್ಲೂ ಕೂಡ ಸ್ಟ್ಯಾಂಡ್ ತಗೊಂಡು ಟಾಸ್ಕ್ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಎಲ್ಲವಲ್ಲೂ ಕೂಡ ಎಲ್ಲದರಲ್ಲೂ ಕೂಡ 100% ನೀಡೋದಕ್ಕೆ ಒಂದು 100 ಡೇಸ್ ಜರ್ನಿಯನ್ನ ಕೂಡ ಕಂಪ್ಲೀಟ್ ಮಾಡಿದ್ರು. ಸೊ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ನಮ್ರತಾ ಅವರು ನಮ್ಮ ಜೊತೆಗಿದ್ದಾರೆ, ನಮ್ಮ ಶೋ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಸೊ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್ ನಮ್ರತಾ.
ಹಾಯ್ ಭೂಮಿಕಾ ಅವರೇ, how you?
I am fine, ಹೇಗಿದ್ದೀರಾ? ಸೊ ಈಗ ಮನೆಯಿಂದ ಆಚೆ ಬಂದಿದ್ದೀರಿ, ಎಲ್ಲಾನು ಇಷ್ಟಪಟ್ಟು ಸಖತ್ತಾಗಿ ತಿಂದ್ರ, ಅಲ್ಲೇನು ಸಿಗಲ್ಲ ಅಂತ ಹೇಳ್ತಾರೆ.
ಸೊ ನನಗಲ್ಲಿ ಕೊರತೆ ಇದ್ದಿದ್ದು ಒಂದೇ, ಡೆಸರ್ಟ್ಸ್ ಸಿಗ್ತಾ ಇಲ್ಲ ಅಂತ.
ಹ್ಮ್ ಹ್ಮ್
ಸೊ ಆಚೆ ಬಂದಿದ್ದ ತಕ್ಷಣ ಎಷ್ಟಾಗುತ್ತೋ ಅಷ್ಟು ಡೆಸರ್ಟ್ಸ್ನ ಸ್ಟಫ್ ಮಾಡ್ಕೊಂಡಿದ್ದೀನಿ. ಅಂದರೆ ನಾನು ನೋಡೋಕೆ ಬಂದವರೆಲ್ಲ ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲ ತಗೊಂಬಂದಿದ್ದು ಡೆಸರ್ಟ್ಸ್ ಮಾತ್ರ.
ಓಕೆ, ಹಾ, ಓಕೆ.
ಸೊ ಮನೇಲಿ ಉಪ್ಸಾರು ಮುದ್ದೆ ತಿನ್ನಬೇಕು ಅಂತಿತ್ತು, ಅದನ್ನು ಯಾ ಮುದ್ದೆ ಪರ್ಸನ್, ಸೊ ಅದನ್ನು ತಿಂದಾಯಿತು.
ಓ, ಮುದ್ದೆ ಪರ್ಸನ್ ನೀವು. ಹಾ, ಓಕೆ.
ಬಟ್ ಏನೋ ಅಷ್ಟು ಇಲ್ಲ, ಅವ್ನು ಮಾಡಿಕೊಟ್ಟಿದ್ದು ತಿಂದಿಲ್ಲ ನಾನು.
ಡ್ರೋನ್ ಮಾಡ್ಕೊಟ್ಟಿರ್ಬೇಕಲ್ಲ ಮುದ್ದೆ.
ಬಟ್ ಅದಾದಮೇಲೆ ಆ ಮುದ್ದೆದೊಂದು ಕಾಂಟ್ರವರ್ಸಿ ಆಗುತ್ತೆ ಮನೇಲಿ. ಅದಾದಮೇಲೆ ನಾವು ಮಾಡ್ಕೋಬೋದು ಅಂತ ನಮಗೊಂದು ಇದು ಬಂದಾಗ, ಕನ್ಫರ್ಮೇಷನ್ ಬಂದಾಗ ಮಾಡಿಕೊಟ್ಟಿದ್ದ. ಅಫ್ಕೋರ್ಸ್ ತಿಂದ್ವಿ ಅಲ್ಲಿ. ಬಟ್ ಮನೇಲಿ ಅಮ್ಮನ ಕೈ ರುಚಿ ಮುದ್ದೆ ಉಪ್ಸಾರು ತಿನ್ನೋದೇ, ಸೊಪ್ಪಿನ ಪಲ್ಯ ತಿನ್ನೋದೇ ಒಂಥರ ಆನಂದ ಅದು.
ಓಕೆ, ಹಾ,
ಸೊ ಅದು ಕೂಡ ಆಯಿತು.
ಹ್ಮ್
ಅಷ್ಟೇ. ಅಲ್ಲಿ ಒಳಗಡೆ ಹೊಟ್ಟೆ ಕಟ್ಟಿಬಿಟ್ಟಿದ್ರಿಂದ ನಾವು ಅಂದರೆ ಜಾಸ್ತಿ ತಿಂತಾ ಇರಲಿಲ್ಲ.
ಹ್ಮ್ ಹ್ಮ್
ಈಗ ಏನು ಕೂಡ ಜಾಸ್ತಿ ಸೇರ್ತಾ ಇಲ್ಲ, ಲಿಮಿಟೆಡ್ ಫುಡ್ ಮಾತ್ರ ಸೇರ್ತಾ ಇದೆ.
ಹ್ಮ್ ಹ್ಮ್
ಸೊ ನೀವು ನೋಡಿರ್ಬೋದು, ನಾವೆಲ್ಲರೂ ಆಲ್ಮೋಸ್ಟ್ ಒಂದು ಎರಡೆರಡು ರೌಂಡ್ ಸಣ್ಣ ಆಗಿದ್ದೀವಿ <laughs> ಎಲ್ಲರೂ ಕೂಡ.
<laughs> ಹ್ಮ್
ಸೊ ಹಾಗಾಗಿ ಸಣ್ಣ ಆಗೋದಕ್ಕೆ ಹೆಲ್ಪ್ ಆಯಿತು, ಫಿಟ್ ಆಗೋದಕ್ಕೆ.
ಹ್ಮ್ ಓಕೆ. ಇನ್ನು ಬಿಗ್ ಬಾಸ್ ಮನೆ ಅಂತ ಹೇಳಿ ಬಂದ್ರೆ ಇನ್ನೊಂದು ವಾರದಲ್ಲಿ ಯಾರು ವಿನ್ನರ್ ಅಂತ ಗೊತ್ತಾಗುತ್ತೆ. ಸೊ ಎಲ್ಲರ ಕಣ್ಣು ಕೂಡ ವೋಟಿಂಗ್ ಮೇಲಿರುತ್ತೆ.
ಹ್ಞೂ ಹ್ಞೂ
ಈ ಸೀಸನ್ನ ವೋಟಿಂಗ್ ಬಗ್ಗೆ ಕೆಲವೊಂದಿಷ್ಟು ಡೌಟ್ಗಳು, ಅಥವಾ ಒಬ್ರದ್ದು ವರ್ತೂರವ್ರದ್ದು ವೋಟಿಂಗ್ ತೋರಿಸಿದ್ರು, ತೋರಿಸ್ಬೇಕಾಗಿತ್ತಾ ಅಥವಾ ಎಲ್ಲರದು ತೋರಿಸ್ಬೇಕಾಗಿತ್ತ, ಈ ವೋಟಿಂಗ್ ಬಗ್ಗೆ ಫೇಕಾ ರಿಯಲ್ಲ ಅನ್ನುವಂಥ ಒಂದು ಕನ್ಸೆಪ್ಷನ್ ಇದೆ.
ಹ್ಞೂ ಹಾಂ
ಈ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಿ?
I don't know. ಅಂದರೆ ಅದೊಂದು ಜವಾಬ್ದಾರಿ, ಅಂದರೆ ಒಂದು ಚಾನೆಲ್ಲು ಅಥವಾ ಒಂದು ಶೋ ಮಾಡಬೇಕು ಅಂದರೆ ಅಷ್ಟು ಟ್ರೂ ಆಗಿರಬೇಕು.
ಹ್ಮ್
ಅಂದರೆ ಆಡಿಯನ್ಸ್ಗಾಗಲಿ ಅಲ್ಲಿರೋ ಕಂಟೆಸ್ಟೆಂಟ್ಸ್ಗಾಗಲಿ ನ್ಯಾಯ ಒದಗಿಸೋದು ಆ ಒಂದು ಟೀಮ್ನ ಒಂದು ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
I don't think so. ಅಂದರೆ ಅದ್ರ ಮೇಲೆ ಅದನ್ನಿಟ್ಕೊಂಡು ಆಟ ಆಡೋಕ್ಕಾಗಲ್ಲ ಅಂತ ನಾನು ಅನ್ಕೋತೀನಿ.
ಹ್ಮ್
So they owe it to the audience and also the contestants. ಅವ್ರನ್ನ ನಂಬ್ಕೊಂಡು ಬಂದಿರೋ ಕಂಟೆಸ್ಟೆಂಟ್ಸ್ಗೆ they owe it to them ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಅದರಲ್ಲೇನೋ ಮೋಸ ನಡೀತಾ ಇದೆ ಅಂತ ನನಗೆ ಗೊತ್ತಿಲ್ಲ, ನನ್ನ ಗಮನಕ್ಕಂತೂ ಬಂದಿಲ್ಲ.
ಹ್ಮ್
ಸೊ ಇಲ್ಲಿ ಏನೇನು ಪ್ರೋಗ್ರೆಸ್ ಆಗಿದೆ ಹೊರಗಡೆ, ಏನೇನು ಡೆವಲಪ್ಮೆಂಟ್ಸ್ ಆಗಿದೆ ಅಂತ ನನಗೆ ಒಬ್ಬೊಬ್ಬರ ಹತ್ರ ಮಾತಾಡಿದಾಗ ಗೊತ್ತಾಗ್ತಾ ಇರೋದು.
ಹ್ಮ್
ನಾನು ಇನ್ನೂ ಪಬ್ಲಿಕ್ ಜೊತೆ ಇಂಟ್ರಾಕ್ಷನ್ ಮಾಡಿಲ್ಲ. ಸೊ ನಾನು ಏನಿದ್ರು ನನ್ನ ಇಂಟ್ರಾಕ್ಷನ್ 2 ದಿನ ಮನೇಲಿದ್ದೆ, ಅಪ್ಪ ಅಮ್ಮನ ಜೊತೆ ಆಗಿತ್ತು.
ಹ್ಮ್
ಹಾಗೆ ಈಗ ಇಂಟರ್ವ್ಯೂಸ್ ಕೊಡ್ತಾ ಇದ್ದೀನಿ.
ಹ್ಮ್
ಸೊ ನಿಮ್ಗಳ ಜೊತೆ ಒಂದು ಇಂಟ್ರಾಕ್ಷನ್ ನಡೀತಾ ಇದೆ ಹೊರತು ಪಬ್ಲಿಕ್ದು ಏನೇನು ಡೆವಲಪ್ಮೆಂಟ್ಸ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ.
ಓಕೆ.
ಒಂದೊಂದಾಗೆ ನಾನು ಒಬ್ಬೊಬ್ಬರ ಹತ್ರ ಮಾತಾಡ್ತಾ ಇರ್ಬೇಕಾದ್ರೂ ಒಂದೊಂದು ತಿಳ್ಕೊತಾ ಇದ್ದೀನಿ. So it's a new thing for me.
hmm hmm hmm
ಅಂದರೆ ಏನು ನಡೀತಾ ಇದೆ ಅಂತ ನನಗೂ ಗೊತ್ತಿಲ್ಲ ಆ್ಯಕ್ಚುಲಿ.
ಓಕೆ. ಇನ್ನು ನಿಮ್ಮ ಫಸ್ಟ್ 50 ಡೇಸ್ ವಿನಯ್ ಅವ್ರ ಜೊತೆ ನೀವು ಕ್ಲೋಸ್ ಆಗಿದ್ರಿ.
ಹ್ಞೂ
ಸೊ ಅದರಿಂದ ಕೆಲವೊಂದಿಷ್ಟು ಟ್ರೋಲಿಂಗ್ಗಳಾಯಿತು.
ಹಾಂ
ಸೊ ಏನು ಚಮಚ ಅಂತ ಕರೆಯೋದಾಗಿರ್ಬೋದು, ಇದೆಲ್ಲ ಸಾಕಷ್ಟು ಹೊರಗಡೆ ನಡೀತಾ ಇತ್ತು.
ಹ್ಞೂ ಹ್ಞೂ
Because ನಿಮಗೆ ಐಡಿಯಾ ಇರೋದಿಲ್ಲ, ಗೊತ್ತಿರೋದಿಲ್ಲ.
ಹೌದು,
ಆಚೆ ಬಂದು ಏನ್ ಅನ್ಸ್ತು ನಮ್ರತಾ ಇದನ್ನೆಲ್ಲ ನೋಡಿ?
ಶಾಕ್ ಆಯಿತು ನನಗೆ. ಅಂದರೆ ಯಾವುದೋ ಒಂದು ಫಸ್ಟ್ ವೀಕಲ್ಲೋ ಸೆಕೆಂಡ್ ವೀಕಲ್ಲೋ ಸಂಬಡಿ ಗಿವ್ಸ್ ಮೀ ಚಮಚ ಅಂದರೆ ಅಫ್ಕೋರ್ಸ್ ನನಗೆ ಅದ್ರ ಬಗ್ಗೆ ಅಸಮಾಧಾನ ಇದೆ.
ಹಾ
ನನ್ನ ಫ್ರೆಂಡ್ಶಿಪ್ನ ಅದು ಹೆಂಗೆ ನೀವು ಚಮಚಗಿರಿ ಅಥವಾ ಬಕೆಟ್ ಹಿಡಿಯೋದು, ಅದನ್ನು ಹೇಗೆ ಕಂಫರ್ಟ್ ಝೋನ್, ಇನ್ಫ್ಲೂಯೆನ್ಸ್, ಶ್ಯಾಡೋ ಅಂತ ಏನೇನು ಹೆಸರುಗಳು ಕೊಟ್ಟರು ಅದೆಲ್ಲ ಸುಳ್ಳು ನನ್ನ ಪ್ರಕಾರ. 50 ಡೇಸ್ವರೆಗೂ ನಾನು ವಿನಯ್ ಜೊತೆ ಕ್ಲೋಸ್ ಆಗಿದ್ದದ್ದು it is wrong. ಅಂದರೆ ನಾನು ಇವಾಗವರೆಗೂ ಅಂಟಿಲ್ this second ನಾನು ಎಷ್ಟು ಮುಂಚೆ ಎಷ್ಟು ಕ್ಲೋಸ್ ಆಗಿದ್ದೋ ಇನ್ನಷ್ಟು ಕ್ಲೋಸ್ ಆಗಿದ್ದೀನಿ ವಿನಯ್ ಜೊತೆ. ನನ್ನ ಫ್ರೆಂಡ್ಶಿಪ್ನ, ನನ್ನ ಅವರ ಫ್ರೆಂಡ್ಶಿಪ್ನ ನೀವು ಚಮಚಗಿರಿ ಅಂತ ಕರೆಯೋದು, ಎಸ್ಪೆಷಲಿ ಒಂದು ಹುಡುಗಿ ಒಬ್ಬ ಹುಡುಗಂಗೆ ಚಮಚ ಆಗಿರೋದು, ಒಬ್ಬ ಯಾರೇ ಆಗಲಿ, ಹುಡುಗ ಆಗಲಿ ಹುಡುಗಿ ಆಗಲಿ, ಅಲ್ಲಿ ಹೋಗಿರೋದು ನಾವು ಗೇಮ್ ಆಡೋದಕ್ಕೆ. ಅಂದರೆ ಆಚೆಗಡೆ ಬದುಕಲ್ಲಿ ನಾವು ಯಾರಿಗೂ ಚಮಚಗಿರಿ ಮಾಡ್ಕೊಂಡು ಬಕೆಟ್ ಹಿಡ್ಕೊಂಡು ಇಷ್ಟು ಮೇಲೆ ಬಂದಿರೋದಿಲ್ಲ. ಅದನ್ನೇ ಒಂದು ಗೇಮ್ ಅಂತ ಬಂದಾಗ ನಾವು ಯಾಕೆ ಅಲ್ಲಿ ಚಮಚಗಿರಿ ಮಾಡಬೇಕು? ಅಫ್ಕೋರ್ಸ್ ನನ್ನ ಗೇಮ್ ನಾನು ಆಡ್ತಾ ಇದ್ದೆ, ಅವ್ರ ಗೇಮ್ ಅವ್ರು ಆಡ್ತಾ ಇದ್ರು. It was just genuine pure friendship. ಹೊರಗಡೆ ಜನ ಅದನ್ನ ಒಂದೊಂದ್ ಥರ ಲೇಬಲ್ ಮಾಡಿ ಕರಿತಾ ಇದ್ದಿದ್ದು ಅಫ್ಕೋರ್ಸ್ ನನಗೆ ಬೇಜಾರಾಗಿದೆ. ನನಗಿಂತ ಜಾಸ್ತಿ ನನ್ನ ತಂದೆ ತಾಯಿಗೆ ಬೇಜಾರಾಗಿದೆ. ಅಂದ್ರೆ ತುಂಬಾ
ಏನಂದ್ರು ಅಪ್ಪ ಅಮ್ಮ, ಏನಂದ್ರು ಆಚೆ ಬಂದ ತಕ್ಷಣ ಏನ್ ರಿಯಾಕ್ಷನ್ ಇತ್ತು?
ನನಗೆ ಗೊತ್ತಿರಲಿಲ್ಲ, ನಾನು ಒಳಗಡೆ ಇದ್ದೆ. ಅಫ್ಕೋರ್ಸ್ ನನಗೆ ಹೊರಗಡೆ ಇಷ್ಟೊಂದೆಲ್ಲ ನಡೀತಾ ಇದೆ ನೆಗೆಟಿವ್ ಆಗಿ ಅಂತ ನನಗೆ ಗೊತ್ತಿರಲಿಲ್ಲ. ಹೊರಗಡೆ ಅದನ್ನೆಲ್ಲ ಫೇಸ್ ಮಾಡ್ತಾ ಇದ್ದಿದ್ದು ನನ್ನ ತಂದೆ ತಾಯಿ. ಹೊರಗಡೆ ಒಂದು ಮಾತು ಅನ್ಸ್ಕೊಂಡೋಳಲ್ಲ, ಕೆಲಸದ ವಿಷಯವಾಗಲಿ ಅಥವಾ ಪರ್ಸ್ನಲ್ ಲೈಫಲ್ಲಾಗಲಿ, ನಮ್ರತಾ ಒಂದು ಕಡೆ ಒಂದು ಮಾತು ಅನ್ಸ್ಕೊಂಡೋಳಲ್ಲ, ಅವಳು ಈ ಥರ ಇವಳು ಈ ಥರ ಅಂತ. ಸೊ ಒಳಗಡೆ ಹೋದ್ಮೇಲೆ ಕಳ್ಸಿದ್ಮೇಲೆ ಅವ್ರ ಮಗಳನ್ನ ಎಲ್ಲರೂ ಈ ಥರ ಕರಿತಾ ಇದ್ದಾರೆ, ಈ ಥರ ಲೇಬಲ್ ಮಾಡ್ತಾ ಇದ್ದಾರೆ, ಈ ಥರ ಕೆಟ್ಟ ಕೆಟ್ಟ ಮಾತಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ, ನೆಗೆಟಿವಿಟಿ ಕೊಡ್ತಾ ಇದ್ದಾರೆ, ಥ್ರೆಟ್ಸ್ ಕೊಡ್ತಾ ಇದ್ದಾರೆ ಅಂದಾಗ ಅಫ್ಕೋರ್ಸ್ ಅವ್ರಿಗೆ ತುಂಬ ಬೇಜಾರಾಗಿದೆ, ತುಂಬ ಡಿಪ್ರೆಸ್ ಆಗಿದ್ರು, ತುಂಬ they've gone through hell. So ಒಂದು ಸತ್ ಅಂದರೆ ಯಾವಾಗಲೂ ಒಂದು ಸತಿ ತುಂಬ ಬೇಜಾರಾಗಿ ನನ್ನ ಹೊರಗಡೆ ಕರ್ಕೊಂಡು ಬರಬೇಕು ಅಂತ ಕೂಡ ಪ್ರಯತ್ನ ಪಟ್ಟಿದ್ದಾರೆ. ಆದರೆ
ಅದು ಯಾವ ಇನ್ಸ್ಟೆನ್ಸ್ ಅಲ್ಲಿ
ಅದೇ ಚಮಚ ಆ ಪಾರ್ಟ್ ಏನೋ ತುಂಬ ನೆಗೆಟಿವ್ ಆಗ್ತಾ ಆಗ್ತಾ ತುಂಬ ಡೆವಲಪ್ಮೆಂಟ್ಸ್ ಆದಾಗ ಸೊ ಅವ್ರಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿ ಅಫ್ಕೋರ್ಸ್ ವಾಪಸ್ ಕಳ್ಸೋಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದಾರೆ ಕರ್ಸ್ಕೊಳ್ಳೋಕ್ಕೆ. ಬಟ್ ಅದೊಂದು ಕಮಿಟ್ಮೆಂಟ್, ನಾನು ನನ್ನ ಕಡೆಯಿಂದ ಒಂದು ಕಮಿಟ್ಮೆಂಟ್, ಒಂದು ಅಗ್ರಿಮೆಂಟ್ ಅಂತ ಮಾಡಿದಾಗ ಅದನ್ನ ನಾನು ಕಂಪ್ಲೀಟ್ ಮಾಡಿಕೊಟ್ಟೆ ಬರಬೇಕಾಗುತ್ತೆ. ಸೊ ಹೊರಗಡೆ ಬಂದ್ಮೇಲೆ ಗೊತ್ತಾಗಿದೆ ಇಷ್ಟೆಲ್ಲ ಹೊಡೆದಾಟ ನಡೆದಿದೆ ನಮ್ಮಪ್ಪ ಅಮ್ಮನ, ಅಂದರೆ ಒಂದು ಇಷ್ಟೊಂದು ನೋವಾಗಿದೆ ಅಂತ ಗೊತ್ತಾಯಿತು, ಬೇಜಾರಾಯಿತು. ಅಂದರೆ ಜನ ಇಷ್ಟೊಂದು ಮುಗ್ದ್ರಂತ ಅಲ್ಲ, ಅಲ್ಲಿ ಒಬ್ರು ಸೈಡ್ ಆಫ್ the story
ಅಂದ್ರೆ ಅವರ ಫೇವರೇಟ್ ಪರ್ಸನ್ ಸಪೋರ್ಟ್
ಸಪೋರ್ಟ್ ಮಾಡಕ್ ಹೋಗಿ ಇನ್ನೊಬ್ರನ್ನ ಕೆಳಗೆ ಹಾಕೋದು, ಬೇರೆಯವ್ರ ಮನೆ ಹೆಣ್ಮಕ್ಳು ಅಥವಾ ಬೇರೆಯವ್ರ ಮನೆ ಮಕ್ಕಳನ್ನ ಈ ರೀತಿ ಎಲ್ಲ ಕರೆಯೋದು ಎಷ್ಟು ಸರಿ ಅಂತ ನನಗೂ ಅನ್ಸಕ್ಕೆ ಶುರು ಆಯ್ತು. ಅಂದ್ರೆ ಅದೊಂದು ಗೇಮ್ ಶೋ, ರಿಯಾಲಿಟಿ ಶೋ, ಅದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು ಒಬ್ರನ್ನ ಸಪೋರ್ಟ್ ಮಾಡಕ್ ಹೋಗಿ ಇನ್ನೊಬ್ರನ್ನೆಲ್ಲೋ ತುಂಬಾ ಅವ್ರ ಕ್ಯಾರೆಕ್ಟರ್ನ ಡ್ಯಾಮೇಜ್ ಮಾಡ್ಬಿಟ್ರ ಅಂತ ನನಗನ್ಸುತ್ತೆ. ಅಫ್ಕೋರ್ಸ್ ಇದರಲ್ಲಿ ಆಚೆ ಬಂದ ಮೇಲೆ ನನಗೆ ಬೇಜಾರಾಗಿದ್ದು ಅವರೆಲ್ಲ ನನ್ನ ಹೆಸರು ಕರೆದ್ರು ಅಂತ ಅಲ್ಲ, ನಮ್ಮ ಅಪ್ಪ ಅಮ್ಮ ಬೇಜಾರಾಗಿದ್ದಾರೆ ಅಂತ ಬೇಜಾರಾಯ್ತು ಅಷ್ಟೇ. ಸೊ ಇನ್ನು ಮುಂದೆ ಆ ಥರ ಯಾರ ಮೇಲಾದ್ರೂ ಒಪಿನಿಯನ್ ಫಾರ್ಮ್ ಮಾಡಿದ್ರೆ ನೀವು ಖಂಡಿತವಾಗ್ಲೂ ಅವ್ರನ್ನ ನಂಬ್ಕೊಂಡು ಒಂದು ಫ್ಯಾಮಿಲಿ ಇರುತ್ತೆ ಅನ್ನೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಸೊ ಇನ್ನು ಫಸ್ಟ್ 50 ಡೇಸ್ ಅನ್ನ ನೋಡೋದಾದ್ರೆ ವಿನಯ್ ನಿಮ್ಮ ಬೆಸ್ಟ್ ಫ್ರೆಂಡ್ ಆಗಿದ್ರು, ಇಶಾನಿ ಬೆಸ್ಟ್ ಫ್ರೆಂಡ್ ಆಗಿದ್ರು, ಸ್ನೇಹಿತ್ ಎವಿಡೆಂಟ್ ಆಗಿ ಕಾಣಿಸ್ಕೊಳ್ತಾ ಇದ್ರು, ನಿಮ್ ಜೊತೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ರು. ಅದಾದ ನಂತರ ಅವರನ್ನ ಇಂಟರ್ವ್ಯೂ ಮಾಡುವಂತಹ ಸಂದರ್ಭದಲ್ಲಿ ಎಸ್ ನನಗೆ ನಮ್ರತಾ ಮೇಲೆ ಫೀಲಿಂಗ್ಸ್ ಇದೆ, ಬಟ್ ಅವರ ಪೇರೆಂಟ್ಸ್ ಹತ್ರ ಮಾತಾಡೋದಕ್ಕೆ ನಂಗೆ ಇಷ್ಟ ಇಲ್ಲ, ಈ ಒಂದು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ರು. ಸೊ ನಾನು ಆಚೆ ಬಂದ್ಮೇಲೆ ಅವ್ರ ಹತ್ರ ಮಾತಾಡ್ತೀನಿ ಅಂತ. ಬಟ್ ಮನೆ ಒಳಗೆ ಬಂದಾದ್ಮೇಲೆ ಆ ಸಿನಾರಿಯೋನೇ ಬೇರೆ ಆಯ್ತು. ಸೊ ಈ ಒಂದು ಏನು ನಡೀತು ಅದ್ರ ಬಗ್ಗೆ ಏನಾದ್ರೂ ಹೇಳೋದಾದ್ರೆ?
ಏನೂ ಹೇಳೋಕ್ಕೆ ಇಲ್ಲ ಅದ್ರ ಬಗ್ಗೆ. ಅಂದರೆ ನನಗೆ ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೂ ಇಷ್ಟ ಇಲ್ಲ. I don't think ಅದ್ರ ಮೇಲೆ ಆ ವಿಷಯವಾಗಿ ಆ ಒಂದು ಪರ್ಸನ್ ಮೇಲೆ ನನ್ನ ಟೈಮ್, ನನ್ನ ಎನರ್ಜಿ, ನನ್ನ ಮಾತುಗಳನ್ನ ವೇಸ್ಟ್ ಮಾಡಬೇಕು ಅಂತ ನನಗೆ ಅನಿಸ್ತಾನೆ ಇಲ್ಲ.
hmm ಹ್ಮ್ ಓಕೆ, ಸೊ ಕಾಂಟ್ಯಾಕ್ಟ್ ಇಟ್ಕೊಳ್ಳೋಕೆ ಇಷ್ಟಪಡ್ತೀರಾ?
ಇಲ್ಲ, no, completely I'm out of it.
okay. Okay, ಇನ್ನು ಅದರ ನಂತರ ನೀವು ಅವ್ರು ಆಚೆ ಬಂದ್ಮೇಲೆ ಅಂತಲ್ಲ, it was like Sangeetha ಜೊತೆ ಕ್ಲೋಸ್ ಆದ್ರಿ, ಕಾರ್ತಿಕ್ ಜೊತೆ ಕ್ಲೋಸ್ ಆದ್ರಿ.
ಹ್ಞೂ ಹ್ಞೂ
ಸೊ ಕಾರ್ತಿಕ್ ಜೊತೆ ಒಂದು ನೀವು ಲಾಸ್ಟ್ ಜಗಳ ಕೂಡ ಮಾಡಿದ್ರಿ. ಅದಾದ್ಮೇಲೆ ಸ್ವಲ್ಪ ಹೇಟರ್ಸ್ ಏನಾದರೂ ಜಾಸ್ತಿ ಆಯಿತು ಅಥವಾ ನಿಮ್ಗೆ ಏನಾದರೂ ಪ್ರಾಬ್ಲಮ್, because ನೀವು ಅಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಅದೇ ಹೊರಗಡೆ ಕೆಟ್ಟದಾಗ ಕಾಣಿಸ್ತಾ ಇದೆ ಕೈ ಕೈ ಇಟ್ಕೊಂಡಿದ್ದು ಅಂತ ಮೈಕಲ್ ಅವ್ರು ಬಂದು ಹೇಳಾದ್ಮೇಲೆ ನೀವು ಅವ್ರ ಹತ್ರ ಜಗಳ ಆಡ್ತೀರಾ.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಸೊ ನನಗೆ ಕಾರ್ತಿಕ್ಗೆ ಒಂದು ಕ್ಲಾರಿಟಿ ಇತ್ತು. ನಾನು ಕಾರ್ತಿಕ್ ಜಗಳ ಆಡಿದ್ದು ಎಲ್ಲರೂ ಬಂದು ಆ ವಿಷಯ ಹೇಳಿದ್ದಕ್ಕಲ್ಲ.
ಹ್ಮ್
ಸೊ ನನಗೆ ಕಾರ್ತಿಕ್ಗೆ ಜಗಳ ಆಗಿದೆ ಬೇರೆ ವಿಷಯಕ್ಕೆ, ಅಲ್ಲಿವರೆಗೂ we were friends.
ಹ್ಮ್ ಹ್ಮ್ ಹ್ಮ್
And ಎಲ್ಲರೂ ಬಂದು ಹೇಳಿದಾಗ ನನಗನ್ಸಿದ್ದು, ಅಫ್ಕೋರ್ಸ್ ನೀವು ಒಳಗಡೆ ನನ್ನ ಜೊತೆ 50 ದಿನನೋ 80 ದಿನನೋ ಇದ್ರಿ, ನಿಮ್ಗೆಲ್ರಿಗೂ ನಾನು ಏನು ಅಂತ ಗೊತ್ತು, ನನ್ನ ಕ್ಯಾರೆಕ್ಟರ್ ಬಗ್ಗೆ ಗೊತ್ತು.
ಹ್ಮ್
ಹೊರಗಡೆ ಹೋಗಿ ಯಾರೋ ಫಾರ್ಮ್ ಮಾಡಿದ ಒಪಿನಿಯನ್ನ ನೀವು ಕೂಡ ಅದನ್ನು ತೊಗೊಂಡು ನನ್ನನ್ನು ಜಡ್ಜ್ ಮಾಡಿದ್ರಲ್ಲ ಅನ್ನೋದು ಒಂದೇ ಅಸಮಾಧಾನ ಇದ್ದಿದ್ದು.
ಹ್ಮ್ ಹ್ಮ್
ಆ್ಯಂಡ್ ಕಾರ್ತಿಕ್ಗೂ ನನಗೂ ನಾವು ಏನು ಎಷ್ಟು ಫ್ರೆಂಡ್ಸು ಎಷ್ಟು ಕ್ಲೋಸ್ ಅನ್ನೋದು ನನಗೆ ಅವ್ರಿಗೆ ಕ್ಲಾರಿಟಿ ಇತ್ತು.
ಹ್ಮ್ ಎಲ್ಲೋ ಒಂದ್ ಕಡೆ ನೀವು ಮಾಡಿದ ಪ್ರ್ಯಾಂಕೆ ತುಂಬಾ ಸೀರಿಯಸ್ ಆಗಿ ಹೋಗ್ಬಿಡ್ತು ಹಾ.
ಅಫ್ಕೋರ್ಸ್ ಆಮೇಲೆ ಜನ ಏನು ಯೋಚನೆ ಮಾಡ್ತಾ ಇದಾರೆ ಇವರೆಲ್ಲ, ಅಂದರೆ ನನ್ನವರೇನೆ, ಅಂದರೆ ನನ್ನ ಫ್ರೆಂಡ್ಸ್ ಅಂತ ಕರ್ಕೊಂಡವ್ರೇ ಏನು ಯೋಚನೆ ಮಾಡ್ತಾ ಇದಾರೆ ಇವರೆಲ್ಲ.
ಹ್ಮ್ ಹ್ಮ್
ನಾನು ಪ್ರ್ಯಾಂಕ್ ಮಾಡ್ತೀನಿ ಅಂತ ಗೊತ್ತು, ನಾನು ಸೀರಿಯಸ್ ಆಗಿ ಒಬ್ರಿಗೆ ಸೀರಿಯಸ್ ಆಗಿ ನಾನು ಹಿಂದೆ ಬಿದ್ದವ್ರಿಗೆ ನಾನು ಬೀಳೋದಿಲ್ಲ.
ಹ್ಮ್
ಇನ್ನು ನನ್ನ ಜೊತೆ ಆಟಾಡ್ಸೋದಕ್ಕೆ ಅಂತ ಫ್ಲರ್ಟ್ ಮಾಡ್ತಿರೋರನ್ನ ನಾನು ಸೀರಿಯಸ್ ಆಗಿ ತೊಗೊಂಡು ಹೇಗೆ ನಾನು ಅವ್ರಿಗೆ ರೆಸಿಪ್ರೊಕೇಟ್ ಮಾಡ್ತೀನಿ ಅಂತ ಅನ್ಕೋತಾರೆ.
ಹ್ಮ್ ಹ್ಮ್
ಅದೆಲ್ಲ ನನಗೆ ಫೂಲಿಶ್ ಅಂತ ಅನ್ಸುತ್ತೆ ಇವಾಗ್ಲೂ ಯೋಚನೆ ಮಾಡಿದ್ರೆ.
ಹ್ಮ್ ಸೊ bigg boss ಮನೆಯಲ್ಲಿ ಹೊರಗಡೆ ಕಾಂಟ್ಯಾಕ್ಟ್ ಇಟ್ಕೊಂಡು ಫ್ಯೂಚರ್ ಪ್ಲಾನ್ಸ್ ಇರುವಂತಹ ಕಂಟೆಸ್ಟೆಂಟ್ ಯಾರು ಇಲ್ಲ?
ಇಲ್ಲ, ಅಫ್ಕೋರ್ಸ್ ಅಲ್ಲಿ ಫ್ರೆಂಡ್ಶಿಪ್ ಕೂಡ ನನ್ನ ಪ್ರಕಾರ ಹೊರಗಡೆ ಬಂದ ಮೇಲೆ ಕಂಟಿನ್ಯೂ ಆಗುತ್ತೆ ಅಂತ ಅನ್ಸೋದಿಲ್ಲ.
ಹ್ಮ್
ತುಂಬ ಜನನ ನೋಡಿದ್ರೆ ನಾನು ವಿನಯ್ ಪ್ರಾಬಬ್ಲಿ ತುಂಬ, ಅಂದರೆ ಅವ್ರ ಫ್ಯಾಮ್ಲಿ ಆಗಲಿ ನನ್ನ ಫ್ಯಾಮ್ಲಿ ಆಗಲಿ ಸಿಕ್ಕಾಪಟ್ಟೆ ಕ್ಲೋಸ್ ಆಗ್ತೀವಿ, ಕಾಂಟ್ಯಾಕ್ಟಲ್ಲಿ ಇರ್ತೀವಿ, ರೆಗ್ಯುಲರ್ ಕಾಂಟ್ಯಾಕ್ಟಲ್ಲಿ ಇರ್ತೀವಿ ಅನ್ನೋದು ಒಂದು ನಂಬಿಕೆ ಇದೆ ಹೊರತು ಅದು ಬಿಟ್ಟು ಬೇರೆ ಯಾರು ಕೂಡ ಅಲ್ಲಿ ಗೇಮ್ ಆಡ್ತಿದ್ರೆ ಹೊರತು ಅಥವಾ ಅವರ ಕಂಫರ್ಟ್ನ ಫೈಂಡ್ ಮಾಡ್ತಿದ್ರು ಅಂದರೆ it is just 100 ದಿನಗಳ ಆಟ.
ಹ್ಮ್ ಹ್ಮ್ ಹ್ಮ್
ಆ 100 ದಿನಗಳಲ್ಲಿ ನಿನ್ನ ಕಂಫರ್ಟ್ ಝೋನ್ನ ನಾವು ನೋಡ್ಕೊಳ್ಳೋಣ.
ಹ್ಮ್ ಹ್ಮ್
ಆಚೆ ಹೋದ್ಮೇಲೆ I don't think ಯಾರು ಕೂಡ ಎಫರ್ಟ್ಸ್ ಹಾಕಿ ಇವ್ರ ಜೊತೆ ಫ್ರೆಂಡ್ ಇರಬೇಕು, ಇವ್ರ ಲೈಫಲ್ಲಿ ನಾನು ಯಾವಾಗಲೂ ಇರಬೇಕು ಅಂತ ಎಫರ್ಟ್ ಹಾಕ್ತಾರೆ ಅಂತ ನನಗೆ ಅನ್ಸೋದೇ ಇಲ್ಲ.
ಹ್ಮ್.
Everybody there was playing a game.